ಚಿಂತಾಮಣಿ ತಾಲೂಕಿನ ಬುರುಡಗುಂಟೆ ಗ್ರಾಮದ ವೆಂಕಟಪತಿ ಎಂಬಾತ ಕಳೆದ ಒಂದು ವರ್ಷದಿಂದ ತಮ್ಮ ಜಮೀನಿನಲ್ಲಿ 9 ತೆರೆದ ಶೆಡ್ಗಳನ್ನು ನಿರ್ಮಾಣ ಮಾಡಿ ಸೀಮೆ ಹಂದಿಗಳನ್ನು ಸಾಕ್ತಿದ್ದ. ಶೆಡ್ನಲ್ಲಿ ಸುಮಾರು 100ರಿಂದ 150 ಕೆಜಿ ತೂಕದ 25 ಹಂದಿಗಳನ್ನು ಮತ್ತು 30ರಿಂದ 40 ಕೆಜಿ ತೂಕದ 85 ಸಣ್ಣ ಹಂದಿಗಳನ್ನು ಶೆಡ್ಗಳಲ್ಲಿದ್ದು, ನವೆಂಬರ್ 5ರಂದು ರಾತ್ರಿ ಕಳ್ಳತನವಾಗಿರುವುದು ಬಹಿರಂಗವಾಗಿತ್ತು. ಕಳ್ಳರು ತೆರೆದ ಶೆಡ್ಗಳಿಗೆ ಹಾಕಿದ್ದ ಕಬ್ಬಿಣದ ಫೆನ್ಸಿಂಗ್ ಕಟ್ ಮಾಡಿ ಕಳವು ಮಾಡಿದ್ದು, ಈವರೆವಿಗೂ ನಾವು ವಿವಿಧ ಸ್ಥಳಗಳಲ್ಲಿ ಹಂದಿಗಳನ್ನು ಹುಡುಕ್ತಿದ್ದ ಕಾರಣ ದೂರು ನೀಡಿರೋದು ತಡವಾಗಿದೆ ಅಂತ ದೂರು ಸಲ್ಲಿಸಿದವರು ದೂರಿನಲ್ಲಿ ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ರಸ್ತೆಯ ಕರಿಯಪಲ್ಲಿಯ ಹಂದಿ ಮಟನ್ ಅಂಗಡಿಯ ಕೃಷ್ಣಪ್ಪ ಅನ್ನೋರ ಮೇಲೆ ಅನುಮಾನವಿರುತ್ತೆ ಅಂತ ದೂರಿನಲ್ಲಿ ವಿವರಿಸಿದ್ದು, ದೂರಿನ ಮೇಲೆ ಪ್ರಕರಣ ನವೆಂಬರ್ 9ರಂದು ದಾಖಲಾಗಿತ್ತು. ಆರೋಪಿಗಳ ಪತ್ತೆ ಕಾರ್ಯಕ್ಕೆ ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ಮಾರ್ಗದರ್ಶನದಲ್ಲಿ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಜಿಸಿ ನಾರಾಯಣಸ್ವಾಮಿ, ಪಿಎಸ್ಐ ಜಗದೀಶ್ ನೇತೃತ್ವದ ತಂಡ ಆರೋಪಿಗಳ ಸುಳಿವು ಪಡೆದು ನೆರೆಯ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಲೆನಿನ್ ನಗರದ ಹಂದಿ ಸಾಕಾಣಿಕೆ ಮಾಡುವ 29 ವರ್ಷದ ಆನಂದ್ ಎಂಬಾತನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಆರೋಪಿ ಸೇರಿ ಇತರ 4 ಜನ ಸಹಚರರೊಂದಿಗೆ ಬುರುಡುಗುಂಟೆ ಗ್ರಾಮದ ಬಳಿ ಇರುವ ಹಂದಿ ಸಾಕಾಣಿಕೆ ಶೆಡ್ನಿಂದ ಹಂದಿಗಳನ್ನು ಕಳವು ಮಾಡಿ ಮಾರಾಟ ಮಾಡಿರೋದಾಗಿ ಒಪ್ಪಿಕೊಂಡಿದ್ದಾನೆ. ಕಳ್ಳತನ ಮಾಡಿದ್ದ ಹಂದಿಗಳನ್ನು ನೆರೆಯ ಆಂಧ್ರಪ್ರದೇಶದ ಬಿ ಕೊತ್ತಕೋಟ ಸಂತಿಯಲ್ಲಿ ಮಾರಾಟ ಮಾಡಿದ್ದು, ಆ ಹಣವನ್ನು ಮನೆಯಲ್ಲಿಟ್ಟಿರೋದಾಗಿ ಹೇಳಿಕೆ ನೀಡಿದ್ದಾನೆ. ಮನೆಯಲ್ಲಿಟ್ಟಿದ್ದ 3 ಲಕ್ಷ ನಗದನ್ನು ಅಮಾನತು ಪಡಿಸಿಕೊಂಡಿದ್ದು, ಆರೋಪಿ ಆನಂದನನ್ನ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೊಳಪಡಿಸಿದ್ದಾರೆ. ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರುವ ಆರೋಪಿಗಳು ಮತ್ತು ವಾಹನವನ್ನು ಶೀಘ್ರದಲ್ಲೇ ವಶಕ್ಕೆ ಪಡೆಯಲಾಗುವುದು. ಆರೋಪಿಗಳ ಪತ್ತೆಗೆ ತಂಡ ಬಲೆ ಬೀಸಿದೆ ಅಂತ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಜಿಸಿ ನಾರಾಯಣಸ್ವಾಮಿ ತಿಳಿಸಿದ್ದಾರೆ.
ఇది బీగం వేసినట్లే ఉంది.